ಈ ನಂಬ್ತಿರೋ ಇಡ್ತಿರೋ ಈ ಗಿಡದ ಬಗ್ಗೆ ಒಂದು ಫಿಲಮ್ ತೆಗಿಬೋದು.
ಹ್ಞೂ. ಯಾಕೆ ಸರ್, ಏನಾಯಿತು?
ಯಾಕೆ ಅಂದರೆ ಸರ್, ನಾನು ಗಿಡ ಹಾಕಿದೆ, ತುಂಬ ಚೆನ್ನಾಗಿ ಬಂತು.
ಹ್ಞೂ ಹ್ಞೂ ಹ್ಞೂ
ಈ ಸೈಟನ್ನು ಏನು ಮಾಡ್ದ ಅಂದರೆ, ಈ ಸೈಟವ್ರೆ ರಾತ್ರಿ ಹೊತ್ತು ಬಂದು ಕುಯ್ದ್ಬಿಟ್ಟು ಆಲೆ ಆರಡಿ ಆಗಿತ್ತು ಗಿಡ.
ಹ್ಞೂ. ಯಾವ ಸೈಟು? ಈ ಸೈಟನಾ? ಹಾಂ. ಹ್ಞೂ ಹ್ಞೂ
ಸರಿ ಆಯಿತು, ನಾನು ಸರಿ ಬೈಕೊಂಡೆ, ಸುಮ್ಮನೆ ಆದೆ.
ಹ್ಞೂ
ಎರಡನೇ ಸರಿನೂ ಕಟ್ ಮಾಡ್ಬಿಟ್ಟ, ಒಂದು ವರ್ಷ ಬಿಟ್ಟು ಬಂದು.
ಹ್ಞೂ
ಮೂರನೇ ಸರಿ ನಾವು CC camera ಇದ್ದೋ ಇಲ್ಲಿ ಚೆಕ್ ಮಾಡ್ಸೋಕೆ ಹೋದ್ರೆ ಕರೆಕ್ಟಾಗಿ ಬಸ್ಸು ಹಿಂಗೆ ಅಡ್ಡ ಹೋಗ್ಬೇಕಾದ್ರೆ ಕುಯ್ದ್ಬಿಡೋದು, ಯಾರು ಅಂತ ಗೊತ್ತಾಗಲ್ಲ.
ಹ್ಞೂ. ಹಾಂ. ಓಹೋ. ಹಾಂ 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 ಹ್ಞೂ ಹ್ಞೂ.
ಹಂಗೂ ಈ ಗಿಡ ಹುಟ್ಟು ಸರ್. ಮೂರು ಸರಿ ಕಟ್ ಮಾಡಿದ್ರು ಗಿಡ ಹುಡ್ತು. ನಾಲ್ಕನೇ ಸರಿಗೆ ಏನು ಮಾಡ್ದ ಗೊತ್ತಾ ಸರ್, ಆಸಿಡ್ ತಂದು ಇದ್ಬಿಟ್ಟಿದ್ದಾನೆ. ಹೆಂಗೆ ಸರ್, ಇಡೀ ಭೂಮಿನೇ, ಇಷ್ಟು ಭೂಮಿ ಫುಲ್ ಬ್ಲಾಕ್ ಆಗ್ಬಿಟ್ಟಿತ್ತು.
ಓಕೆ, ಸುಟ್ಟೆ ಹೋಗ್ಬಿಡ್ಲಿ ಅಂತ. ಹ್ಞೂ ಹ್ಞೂ
ನಾನು ಈ ಮಾಮೂಲಿ ಇಲ್ಲಿ ನಾವು ಪ್ರತಿದಿನ ಕಾಫಿಗೆ ಬರ್ತಿದ್ವಿ ಇವಾಗ.
ಹ್ಞೂ ಹ್ಞೂ
ನೋಡ್ಬಿಟ್ಟು ಯಾಕೆ ಹೀಗಾಗಿದೆ ಅಂತ ಯಾರೋ ದೊಡ್ಡವ್ರನ್ನ ಇಬ್ಬರನ್ನ ಮೂರು ಜನ ಕರೆದು ಕೇಳಿದೆ, ಆಸಿಡ್ ಉಯ್ದ್ಬಿಟ್ಟಿದ್ದಾರೆ ಅಂದೆ.
ಹ್ಞೂ. ಓ.
ಸರಿ, ಆವಾಗ ನಾನು ಏನು ಮಾಡಿದೆ, ಈ ಹೋಟ್ಲಲ್ಲಿ ಒಂದು 30-40 ಬಿನ್ಗೆ ನೀರನ್ನ ಉಯ್ದೆ ಫುಲ್ ತಂದಿಲ್ಲಿ ಇದಕ್ಕೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹೋಟ್ಲವ್ರು ಪಾಪ ನನಗೋಸ್ಕರ ಈ ಮರಕ್ಕೋಸ್ಕರ ಕ್ಯಾಮ್ರಾನೇ ಈ ಕಡೆ ತಿರ್ಸ್ಬಿಟ್ರು. ರಾಜು ಅವರೇ, ನೀನು ಇಷ್ಟು ಕಷ್ಟ ಬೀಳ್ತೀಯಾ, ಅದಕ್ಕೆ ಬೆಲೆ ಇಲ್ಲ ಗೊತ್ತಿಲ್ಲ ಅವನಿಗೆ ಅಂತ ಬೈದು.
ಓಕೆ ಓಕೆ, ಗುಡ್.
ನೋಡಿ ಇವತ್ತು ಅಷ್ಟೆಲ್ಲ ಮಾಡಿದ್ರು 4 ಸರಿ ಕಟ್ ಮಾಡಿ ಒಂದ್ಸರಿ ಆಸಿಡ್ ಇದ್ರು ಇವತ್ತು ಇಷ್ಟು ಮರ ಆಗಿದೆ ಇದು.
ಹ್ಞೂ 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 ಹ್ಞೂ. ಓಕೆ.
ಇನ್ನು ಇದನ್ನ ಮುಟ್ಟಕ್ಕಾಗಲ್ಲ. ಇನ್ನು ಲಿಂಗ ಪುಷ್ಪ ಅಂತ ಇದು ಲಿಂಗ ಬರುತ್ತೆ, ಹಾವು ಎಡೆ ಎತ್ತಿರ್ತಾವ, ಐಶ್ವರ್ಯಂಗೆ ಪ್ರಿಯವಾದ ಗಿಡ.
ಯಾವುದು ಮರ ಇದು? ಓಕೆ. ಹಾಂ ಹಾಂ, ಈ ಥರ ಒಂದು ಬರುತ್ತೆ. ಹಾಂ, ಯೆಲ್ಲೋ ಕಲರ್ದು ಸ್ವಲ್ಪ. ಹಾಂ.
ಅದೇನೋ ಆ ಸೈಡೇ ಮಾರ್ಕೊಂಡು ಹೋಗ್ಬಿಟ್ಟ ಅವನು, ಲಾಸ್ಟಿಗೆ ಮರ ಅಂತ ತೆಗಿಯೋಕ್ಕಾಗಲಿಲ್ಲ.
<laughs>